ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಲಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ತುಲಾ ರಾಶಿಯ ಜೂನ್ ತಿಂಗಳ ಮಾಸ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡೋಣ. ತುಲಾ ರಾಶಿಗೆ ಈ ತಿಂಗಳು ಅನೇಕ ಉತ್ತಮ ಫಲಗಳ ಒಂದು ಲಕ್ಷಣ ಇದೆ. ವಿಶೇಷವಾಗಿ ಅಲ್ಲಿ ಬರುವಂಥ ನಿಮ್ಮ ರಾಶಿಯಾಧಿಪತಿ ಶುಕ್ರನ ತಿಂಗಳ ಪೂರ್ತಿ ಅನುಗ್ರಹ ನಿಮಗೆ ಇರಲಿದೆ. ಅದೇ ರೀತಿ ನಿಮಗೆ ಆ ರಾಹುವಿನ ಅನುಗ್ರಹ ಈ ತಿಂಗಳ ಪೂರ್ತಿ ಸಿಗಲಿದೆ. ಬುಧ ಅನುಗ್ರಹ ತಿಂಗಳ ಹದಿಮೂರರವರೆಗೆ ಇರಲಿದೆ. ಅಲ್ಲದೆ ಚಂದ್ರನು ವಿಶೇಷವಾಗಿ ಹದಿನೈದು ದಿನಗಳಲ್ಲಿ ನಿಮಗೆ ಶುಭ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ಆ ನಿಮ್ಮ ಉದ್ಯೋಗಕ್ಕೆ, ಧನಕ್ಕೆ, ಅಂದರೆ ನಿಮ್ಮ ಹಣದ ಒಂದು ಆಗಮನಕ್ಕೆ ಅಲ್ಲಿ ಪೂರಕವಾಗುವಂಥ ಗ್ರಹಗಳ ಬೆಂಬಲ ಇದ್ದೇ ಇದೆ. ಹಾಗಾಗಿ ಉದ್ಯೋಗ ಧನ ಉತ್ತಮ ಎಂಬ ಒಂದು ಹೆಡ್ಡಿಂಗ್ ಇದೆ. ಅದರ ಜೊತೆಗೆ ಇನ್ನೊಂದು ಎಚ್ಚರಿಕೆ ಗಂಟೆ, ಶತ್ರು ರೋಗ ಕಲಹ ಶ್ರಮ ಅಂತ ಇದೆ. ಹಾಗಾಗಿ ಅಲ್ಲಿ ಶುಕ್ರ, ರಾಹು, ಬುಧರು ಮತ್ತು ಚಂದ್ರನು ನಿಮಗೆ ಉತ್ತಮ ಫಲವನ್ನು ಕೊಡ್ತಾರೆ. ಇನ್ನಿತರ ಗ್ರಹಗಳು ಅಂದರೆ ಗ್ರಹಚಾರ ಅಂದರೆ ಅದರ ಅರ್ಥ ಹಾಗೆಯೇ ಯಾವ ಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ನಮಗೆ ಫಲಗಳು ಬರೋದು ಅಂತ. ನಿಮಗೆ ಇಲ್ಲಿ ಆ ಈ ಗ್ರಹಚಾರದಲ್ಲಿ ರವಿ, ಕುಜ, ಗುರು, ಶನಿ, ಕೇತುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ಈ ತಿಂಗಳಲ್ಲಿ ಐದು ಗ್ರಹಗಳ ಒಂದು ವೈರುಧ್ಯ ಇರುತ್ತೆ. ನಾಲ್ಕು ಗ್ರಹಗಳು ಉತ್ತಮ ಫಲವನ್ನು ಕೊಟ್ಟರೆ ಅಲ್ಲಿ ಐದು ಗ್ರಹಗಳಿಂದ ನಿಮಗೆ ವಿರುದ್ಧವಾದ ಪರಿಣಾಮಗಳು ಬರುವುದು. ಹಾಗಾಗಿ ಅದರ ಪರಿಣಾಮವಾಗಿ ಈ ಶತ್ರು, ರೋಗ, ಕಲಹ, ಶ್ರಮ ಎಂಬ ಫಲ ಅಲ್ಲಿ ವ್ಯಕ್ತವಾಗುತ್ತೆ. ನೂರಕ್ಕೆ ನೂರರಷ್ಟು ಉತ್ತಮ ಫಲ ಅಥವಾ ನೂರಕ್ಕೆ ನೂರರಷ್ಟು ಕೆಟ್ಟ ಫಲ ಅಂತ ಬರೋದಿಲ್ಲ. ಈ ಗ್ರಹಗಳ ಒಂದು ಏರುಪೇರಿನಲ್ಲಿ ಕೆಲವೊಂದು ಉತ್ತಮ ಫಲವು, ಕೆಲವೊಂದು ಸಮ್ಮಿಶ್ರ ಫಲವು, ಕೆಲವೊಂದಕ್ಕೆ ಮಧ್ಯಮ ಫಲವು ಎಲ್ಲ ಬರುವಂಥದ್ದು ಆ ಗ್ರಹಗಳ ಚಲನೆಗೆ ಅನುಗುಣವಾಗಿ ಇರುತ್ತೆ. ತುಲಾರಾಶಿಗೆ ಈ ತಿಂಗಳಲ್ಲಿ ಅಲ್ಲಿ ನಿಮ್ಮ ರಾಶ್ಯಾಧಿಪತಿಯ ಒಂದು ವಿಶೇಷವಾದ ಗಮನ ಇರೋದ್ರ ಕಾರಣ ಅಲ್ಲಿ ನಿಮಗೆ ಶುಕ್ರನು ಎಂಟು ಒಂಬತ್ತರ ಸ್ಥಾನದಲ್ಲಿ, ಆದರೆ ನಿಮಗೆ ಅಷ್ಟಮ ಮತ್ತು ನವಮದ ಸ್ಥಾನದಲ್ಲಿ ವಿಶೇಷವಾದ ಸೌಭಾಗ್ಯವನ್ನು, ಯಶಸ್ಸನ್ನು, ಲಾಭವನ್ನು ಕೊಡಲಿದ್ದಾನೆ. ಯಾರು ತುಲಾರಾಶಿಯವರು ತಮ್ಮ ಉದ್ಯೋಗ, ವೃತ್ತಿ, ವ್ಯಾಪಾರದಲ್ಲಿ ತೊಡಗಿರ್ತಾರೋ ಅವರಿಗೆ ಆ ತಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಯಥೇಚ್ಛವಾದ ಧನಲಾಭಗಳು ಬರುವಂಥದ್ದು, ನಿಮ್ಮ ಒಂದು ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದಾಗಲಿ, ಜೊತೆಗೆ ಆಕಸ್ಮಿಕವಾಗಿ ನಿಮಗೆ ಹೆಚ್ಚಿನ ಒಂದು ಆದಾಯ ಬರುವುದಾಗಲಿ, ಆಕಸ್ಮಿಕ ಧನಲಾಭಗಳಾಗುವಂಥದ್ದೆಲ್ಲ ಇರುತ್ತೆ. ಅದೇ ರೀತಿ ಬೇರೆ ಬೇರೆ ರೀತಿಯ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥವರಿಗೆ ಆ ಉದ್ಯೋಗ, ವೃತ್ತಿ, ಈಗ ಜಾಬ್ ಸಿಕ್ಕಿಲ್ಲ ಅಥವಾ ಜಾಬ್ಗಾಗಿ ಟ್ರೈ ಮಾಡ್ತೇನೆ ಅನ್ನೋರಿಗೆ ಈ ತಿಂಗಳಲ್ಲಿ ಒಂದು ಶುಕ್ರ, ರಾಹು, ಬುಧರ ಒಂದು ಆಶೀರ್ವಾದದ ಮೂಲಕ ಒಂದು ಜಾಬ್ ಸಿಗುವಂಥ ಅವಕಾಶ, ವಿಶೇಷವಾಗಿ ಈ ಮಾಧ್ಯಮಗಳಲ್ಲಿ ಟಿ ವಿ, ಸಿನಿಮಾ ಮಾಧ್ಯಮ, ಜೊತೆಗೆ ಚಿತ್ರರಂಗ ಅಥವಾ ಬೇರೆ ಬೇರೆ ರೀತಿಯ ಈ ಕಂಪ್ಯೂಟರು, ಸಾಫ್ಟ್ವೇರು, ಈ ಡಿಜಿಟಲ್ಲು ಟೆಕ್ನಾಲಜಿ ಇಂಥದ ಕ್ಷೇತ್ರದಲ್ಲಿ ಹಲವಾರು ಅವಕಾಶಗಳ ಒಂದು ಓಪನಿಂಗ್ ಈ ಬಾರಿ ತುಲಾರಾಶಿಯವರಿಗೆ ಸಿಗುವಂಥ ಅವಕಾಶ ಇದೆ. ನಿಮ್ಮ ರಾಶಿಯಾಧಿಪತಿಯ ಅನುಗ್ರಹ, ರಾಹುವಿನ ಬೆಂಬಲ ಇವೆಲ್ಲ ಇರುವ ಕಾರಣ ಇಂತಹ ಕ್ಷೇತ್ರದಲ್ಲಿ ವಿಶೇಷವಾದ ನಿಮಗೆ ಲಾಭಗಳು, ಆದಾಯಗಳು ಅಥವಾ ಉದ್ಯೋಗ ಸಿಗುವಂಥ ಅವಕಾಶ. ಈಗಾಗಲೇ ಇಂಥ ಕ್ಷೇತ್ರದಲ್ಲಿ ಉದ್ಯೋಗದಲ್ಲಿದ್ದವರಿಗೆ ಬಡ್ತಿ, ಇನ್ಕ್ರಿಮೆಂಟ್ ಎಲ್ಲ ಸಿಗುವಂಥ ಅವಕಾಶಗಳೆಲ್ಲ ಇರ್ತವೆ. ಇವೆಲ್ಲವೂ ನಿಮಗೆ ಉದ್ಯೋಗ ಹಣಕ್ಕೆ ಸಂಬಂಧಪಟ್ಟ ಹಾಗಾಗಿ ಹೆಚ್ಚಿನ ಒಂದು ಹಣದ ಒಂದು ನಿಮಗೆ ಕೊರತೆ ಉಂಟಾಗಲಿಕ್ಕಿಲ್ಲ ಆ ಶುಕ್ರನ ಅನುಗ್ರಹ ಇರುವ ಕಾರಣ. ಜೊತೆಗೆ ಇದ್ದಂತಹ ನಿಮ್ಮ ಸಾಲ ಇತ್ಯಾದಿಗಳನ್ನು ತೀರಿಸಲಿಕ್ಕೆ ಅನುಕೂಲ ವಾತಾವರಣ ಸಹ ಈಗ ಬರುವಂತಹ ಸಾಧ್ಯತೆ ಇರುತ್ತೆ. ಇನ್ನು ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟು ಯಾರ್ಯಾರು ಬೇರೆ ಬೇರೆ ರೀತಿಯ ವ್ಯಾಪಾರ ಉದ್ಯೋಗ ಮಾಡ್ತಾರೋ ಅದರಲ್ಲೂ ವಿಶೇಷವಾಗಿ ರಿಯಲ್ ಎಸ್ಟೇಟು, ಟೂರು, ಟ್ರಾವೆಲು ಅಥವಾ ಬೇರೆ ಈ ರೀತಿಯ ಈ ಫ್ಯಾನ್ಸಿ ಬಟ್ಟೆ ಬರೆ ಮುಂತಾದ ವಸ್ತುಗಳು, ಮನೋರಂಜನಾತ್ಮಕ ವಿಧ ವಸ್ತುಗಳು ಇತ್ಯಾದಿ ಸೇಲ್ ಮಾಡುವಂಥವರಿಗೆ ಅಥವಾ ಅಂಥದ್ದನ್ನು ತಯಾರು ಮಾಡುವಂಥವರಿಗೆ ಅಥವಾ ಅಂಥರ ಸಪ್ಲೈ ಮಾಡುವಂಥವರಿಗೆ ವಿಶೇಷವಾದ ಲಾಭ ಆದಾಯಗಳು ಬರ್ಬೋದು. ನಿಮ್ಮ ಆದಾಯದಲ್ಲಿ ಹೆಚ್ಚಳಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಕೃಷಿ ಅಥವಾ ಇನ್ನಿತರ ಚಟುವಟಿಕೆ ನಡೆಸಲು ಸ್ವಲ್ಪ ಹಿನ್ನಡೆ ಆಗ್ಬೋದು. ಯಾರ್ಯಾರು ಕೃಷಿ ಚಟುವಟಿಕೆ ನಡೆಸೋರು, ಚಟುವಟಿಕೆ ಅಥವಾ ವ್ಯವಸಾಯ, ಮತ್ತು ಹೈನುಗಾರಿಕೆ, ತೋಟಗಾರಿಕೆ ಇತ್ಯಾದಿ ಮಾಡೋರಿಗೆ ತುಲಾರಾಶಿಯವರಿಗೆ ಒಂದು ಹವಾಮಾನ ವೈಪರೀತ್ಯದಿಂದ ನಷ್ಟ ಕಷ್ಟಗಳಾಗುವಂಥದ್ದು. ಉದಾಹರಣೆಗೆ ಅತಿಯಾದ ಮಳೆಯಿಂದನೂ ಕೆಲವೊಮ್ಮೆ ಬೆಳೆಗಳು ನಷ್ಟ ಆಗ್ತವೆ, ಮಳೆ ಬಾರದೇನೂ ಅಲ್ಲಿ ಬೆಳೆಗಳು ಒಣಗಿ ಹೋಗುವಂಥ ಪರಿಸ್ಥಿತಿ ಎಲ್ಲ ಇರ್ತವೆ. ಹಾಗಾಗಿ ಆ ಒಂದು ಹವಾಮಾನ ವೈಪರೀತ್ಯದ ಹೊಡೆತ ತುಲಾರಾಶಿಯ ಈ ಕೃಷಿಕರಿಗೆ ಅಥವಾ ತೋಟಗಾರಿಕೆಯವರಿಗೆ, ಹೈನುಗಾರಿಕೆಯವರಿಗೆ ಸ್ವಲ್ಪ ಈ ರೀತಿಯಲ್ಲಿ ಹೊಡೆತಗಳು ಬರುವಂಥ ಸಾಧ್ಯತೆ. ಇನ್ನಿತರ ಬಿಸ್ನೆಸ್ಗಳವರಿಗೆ ಸ್ವಲ್ಪ ಲಾಭ ಆದಾಯಗಳು ಹೆಚ್ಚಳ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಈ ತುಲಾರಾಶಿಯವರಿಗೆ ಆಗಲೇ ಧನ ಉದ್ಯೋಗ ಎಲ್ಲ ಉತ್ತಮ ಇದೆ, ಶತ್ರು ರೋಗ ಕಲಹ ಅಂತ ಹೇಳಿದರು. ಇಲ್ಲಿ ಶುಕ್ರ ರಾಹು ಬುಧರನ್ನು ಹೊರತುಪಡಿಸಿದರೆ ಸೂರ್ಯ ಮಂಗಳ ಗುರು ಶನಿ ಕೇತುಗಳು ನಿಮಗೆ ವಿರುದ್ಧವಾಗಿರೋ ರಿಸಲ್ಟಿಂದ ಆಗಾಗ ನಿಮಗೆ ನಿಮ್ಮ ಒಂದು ಉದ್ಯೋಗದಲ್ಲಿ ಶತ್ರು ಪೀಡೆ ಬರ್ಬೋದು, ವೃತ್ತಿಯಲ್ಲಿ ಶತ್ರು ಪೀಡೆ ಬರ್ಬೋದು, ಅಥವಾ ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ. ಜೊತೆಗೆ ನಿಮ್ಮ ಮನೆಯಲ್ಲಿಯೂ ಸಹ ನಿಮಗೆ ಬಾಂಧವ್ಯದ ಕೊರತೆ, ಮನೆಯಲ್ಲಿ ಸಹ ಕಲಹದ ವಾತಾವರಣ, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಅಥವಾ ಇನ್ನಿತರ ನಿಮ್ಮ ರಿಲೇಟಿವ್ಗಳ ಮಧ್ಯೆ ಮಾತಿನ ಚಕಮಕಿ, ವಾಗ್ವಾದಗಳು ಆಗುವಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗೆ ನಿಮಗೆ ಅವರ ಜೊತೆಗೆ ವಿರೋಧ ಮಾಡುವಂಥ ಒಂದು ಬುದ್ಧಿ ಬರುತ್ತೆ. ಇನ್ನು ಕೆಲವೊಮ್ಮೆ ನಿಮ್ಮ ವೃತ್ತಿ ಅಥವಾ ಉದ್ಯೋಗ ಜಾಗದಲ್ಲೂ ಸಹ ಹಾಗೆ ಮೇಲಧಿಕಾರಿ ಅಥವಾ ಕಿರಿ ಕಿರಿಯರು ಯಾರು ಇರ್ಬೋದು, ಅವರ ಜೊತೆಗೂ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಅವರ ಜೊತೆಗೆ ನಿಮಗೆ ಯಾವುದಾದ್ರೂ ವಾಗ್ವಾದಗಳು ಹೆಚ್ಚಳಾಗುವಂಥದ್ದು ಅಥವಾ ನಿಮ್ಮ ಮೇಲೆ ಆರೋಪಗಳು ಅವರು ಹೊರಿಸುವಂಥದ್ದು, ಈ ರೀತಿ ಒಂದು ಅಹಿತಕರವಾದ ಘಟನೆಗಳು ಈ ತಿಂಗಳಲ್ಲಿ ಈ ಗ್ರಹಗಳ ವೈಪರೀತ್ಯದಿಂದ ನಡೆಯುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಆರೋಗ್ಯ ವಿಚಾರ ಗಮನಿಸಿದಾಗ ಆರೋಗ್ಯದಲ್ಲಿ ಯಾರಿಗೆ ಈಗಾಗಲೇ ಇರುವಂತಹ ಸಣ್ಣ ಪುಟ್ಟ ಕಾಯಿಲೆಗಳಿರ್ಬೋದು ಅಥವಾ ಕೆಲವರಿಗೆ ಈ ದೀರ್ಘಕಾವಧಿಯ ಕಾಯಿಲೆಗಳಾದಂಥ B P, sugar, heart problem, asthma ಇತ್ಯಾದಿಗಳ ದೀರ್ಘಾವಧಿ ಇರುವಂಥ ಕಾಯಿಲೆಗಳಿದ್ದರೆ ಅಂತಹ ಒಂದು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು. ಅಥವಾ ಇನ್ನು ಕೆಲವರಿಗೆ ಯಾವುದೇ ಒಂದು ಹವಾಮಾನ ವೈಪರೀತ್ಯದಿಂದ ಶೀತ, ನೆಗಡಿ, ಜ್ವರ ಬರ್ಬೋದು ಅಥವಾ ಅಜೀರ್ಣ ಇತ್ಯಾದಿ ಸಮಸ್ಯೆಗಳು ಬಂದು ಔಷಧೋಪಚಾರದ ಅಥವಾ ಆಸ್ಪತ್ರೆಯ ಖರ್ಚಿನ ಒಂದು ಅವಶ್ಯಕತೆಗಳು ಇರುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ನಿಮಗೆ ಈ ಶತ್ರು ಮತ್ತು ರೋಗ ಅಲ್ಲದೆ ಕಲಹ ಮತ್ತು ಶ್ರಮ ಅಂತ ಹೇಳ್ತೇವೆ. ಕಲಹ ಕಲಹ ಅಂದರೆ ಜಗಳಗಳು, ಆಗಲೇ ಹೇಳಿದ್ದೇನೆ, ವಾಗ್ವಾದಗಳು ಮನೆಯಲ್ಲಾಗುತ್ತೆ, ವೃತ್ತಿ ಜಾಗದಲ್ಲೂ ಉದ್ಯೋಗದಲ್ಲೂ ಎಲ್ಲ ಆಗ್ಬೋದು, ಅಥವಾ ನೀವು ಪ್ರಯಾಣ ಕಾಲದಲ್ಲಿ ಸಹ ಇಂಥ ಒಂದು ಕಲಹಗಳು ಆಗುವಂಥ ಸಾಧ್ಯತೆ ಇದೆ. ಇನ್ನು ಶ್ರಮ ಅಂದರೆ ವೃಥಾ ಶ್ರಮಗಳು, ಅಂದರೆ ಅಲ್ಲಿ ಕೆಲವೊಂದು ಕೆಲಸ ಕಾರ್ಯಗಳು ನಮ್ಮ ಗ್ರಹಗತಿಗಳು ಒಳ್ಳೆಯದು ಉತ್ತಮ ಇದ್ದಾಗ ನಾವು ಯಾವುದೇ ಪ್ರಯತ್ನ ಮಾಡಿದರೆ ಅದು ತಕ್ಷಣವಾಗಿ ಕೆಲಸ ಕಾರ್ಯಗಳು ಆಗುತ್ತೆ ಅಥವಾ ಸಫಲತೆ ಬರುತ್ತೆ. ಇಲ್ಲಿ ಈಗ ಶ್ರಮ ಅಂದರೆ ವಿಶೇಷವಾದ ಶ್ರಮಗಳನ್ನು ಹಾಕಬೇಕು. ಒಂದೆರಡು ಬಾರಿ ಆಗುವ ಕೆಲಸಕ್ಕೆ ಎಂಟತ್ತು ಬಾರಿ ಅಲೆದಾಡುವ ಅಥವಾ ಕೆಲವೊಂದು ಬಾರಿ ಅಷ್ಟು ಬಾರಿ ಹೋದರೂ ಕೆಲಸಗಳು ಆಗದೇ ಇರುವಂಥದ್ದು. ಹಾಗಾಗಿ ಕೆಲಸಗಳಲ್ಲಿ ಅಡೆತಡೆ ಅಥವಾ ವ್ರತ ಶ್ರಮಗಳು ಅಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ಈ ಐದು ಗ್ರಹಗಳ ವೈರುಧ್ಯ ಇರೋದ ಕಾರಣ ನೀವು ಈ ತಿಂಗಳಲ್ಲಿ ಎಚ್ಚರಿಕೆ ಹೆಜ್ಜೆಯಿಂದ ಇರಬೇಕಾಗತ್ತೆ. ಹಣಕಾಸು, ವ್ಯಾಪಾರ, ಉದ್ಯೋಗ ಎಲ್ಲ ಬರುತ್ತೆ ಹೌದು, ಅದರ ಜೊತೆಗೆ ವೈಯಕ್ತಿಕ ವಿಚಾರ, ನಡವಳಿಕೆ, ಮಾತು, ಜೊತೆಗೆ ಹಣದ ಖರ್ಚಿನ ವಿಚಾರ, ಆರೋಗ್ಯದ ವಿಚಾರ ಎಲ್ಲ ತುಂಬ ಒಂದು ಕಾಳಜಿ ಖಂಡಿತ ತುಲಾರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಬೇಕಾಗುತ್ತೆ. ಯಾವುದನ್ನು ನೀವು ಅತಿಯಾಗಿ ನಂಬಿ ನಂಬಿಕೊಂಡು ಯಾವುದು ಯಾವುದೇ ಕೆಲಸಕ್ಕೆ ತೊಡಗುವಾಗಲಿ ಅಥವಾ ಇನ್ನೊಬ್ಬರ ಮೇಲೆ ಅತಿಯಾಗಿ ನಂಬಿಕೆ ಮಾಡಿ ಅಲ್ಲಿ ನಿಮ್ಮಲ್ಲಿದ್ದಂಥ ಹಣವನ್ನು ಅವರ ಜೊತೆಗೆ ಕೊಟ್ಟು ಇನ್ವೆಸ್ಟ್ಮೆಂಟ್ ಮಾಡಿದಾಗಲೇ ಎಲ್ಲ ಮಾಡಲಿಕ್ಕೆ ಹೋಗ್ಕೂಡ್ದು. ಅಲ್ಲಿ ಯಾರು ಶತ್ರು ಯಾರು ಮಿತ್ರ ಅನ್ನೋದನ್ನು ನೀವು ಗಮನಿಸ್ಕೊಳ್ಬೇಕು. ಜೊತೆಗೆ ಯಾರಿಂದ ನಿಮಗೆ ನಿಜವಾಗಿ ನಿಮಗೆ ಕಾಳಜಿ ಇದೆ, ಯಾರಿಂದ ನಿಮಗೆ ನಿಜವಾಗಿ ಉಪಕಾರ ಆಗುತ್ತೆ ಅಂಥವ್ರನ್ನ ಗಮನಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಇಲ್ಲಿ ನಿಮಗೆ ಕೆಲವೊಂದು ದಿಕ್ಕು ತಪ್ಪಿಸುವ ಅಥವಾ ದಾರಿ ತಪ್ಪಿಸುವಂಥ ವ್ಯಕ್ತಿಗಳು ಸಿಗ್ಬೋದು, ಅಥವಾ ನಿಮ್ಮ ಒಂದು ಏಳಿಗೆಯನ್ನು ಸಹಿಸಲಾರದೆ ನಿಮಗೇನಾದರೂ ತೊಂದರೆ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಅವರು ಸಹಾಯ ಮಾಡುವ ಸೋಗಿನಲ್ಲಿ ಬರುವಂಥವ್ರು ಇರ್ಬೋದು. ಈ ರೀತಿ ಅಲ್ಲಿ ಬೇರೆ ಬೇರೆ ವಿಚಾರಗಳು ಇರುವ ಕಾರಣ ತುಲಾರಾಶಿಯವರು ಈ ತಿಂಗಳಲ್ಲಿ ಅಂತಹ ಒಂದು ವ್ಯಕ್ತಿಗಳ ಬಗ್ಗೆ, ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಅನುಮಾನಾಸ್ಪದ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡಿದಾಗಲೇ, ಅನುಮಾನಾಸ್ಪದ ಯಾವುದೇ ಪೇಮೆಂಟ್ ಮಾಡಿದಾಗಲೇ ಸ್ವಲ್ಪ ಎಚ್ಚರಿಕೆ ಗಮನಿಸ್ಕೊಳ್ಬೇಕು. ಇದರಿಂದ ಕಷ್ಟ ನಷ್ಟಗಳ ಸಾಧ್ಯತೆ ನಿಮಗೆ ಇರುತ್ತೆ. ಹಾಗಾಗಿ ನಿಮಗೆ ಒಟ್ಟಾರೆಯಾಗಿ ಸರಾಸರಿ ಗಮನಿಸಿದಾಗ ತುಲಾರಾಶಿಯವರಿಗೆ ಸಮ್ಮಿಶ್ರ ಫಲದ ತಿಂಗಳಾಗಿರುತ್ತೆ. ಹಣಕಾಸು, ಉದ್ಯೋಗ ಎಲ್ಲದಲ್ಲಿ ಬರುತ್ತೆ, ಆದರೆ ಅಲ್ಲಿ ಮಾನಸಿಕವಾದ ಒಂದು ನೆಮ್ಮದಿ, ಜೊತೆಗೆ ಆರೋಗ್ಯದ ವಿಚಾರದ ನೆಮ್ಮದಿ, ಜೊತೆಗೆ ಹಣಕಾಸಿನ ಒಂದು ಮ್ಯಾನೇಜ್ಮೆಂಟ್, ಫೈನಾನ್ಸ್ ಅದರೆಲ್ಲ ನಿಮ್ಮ ಹಣಕಾಸಿನ ಮ್ಯಾನೇಜ್ಮೆಂಟ್ಗಳ ವಿಚಾರವಾಗಿ ಸ್ವಲ್ಪ ಏರುಪೇರುಗಳು ಬರುವಂಥದ್ದು ಇವೆಲ್ಲ ಆಗುತ್ತೆ. ಅಥವಾ ನಿಮ್ಮ ಪ್ಲ್ಯಾನ್ಗಳು ಏನಿದೆ ಅವೆಲ್ಲ ಕೆಲವೊಮ್ಮೆ ಉಲ್ಟಾ ಪಲ್ಟಾ ಆಗುವಂಥ ಸಾಧ್ಯತೆಗಳು ಇರುವ ಕಾರಣ ಮಿಶ್ರ ಫಲದ ಒಂದು ಸೂಚನೆ ಇರುತ್ತೆ. ಇನ್ನು ಇದಲ್ಲದೆ ನಿಮಗೆ ಕೆಲವೊಂದು ದಿನಗಳಲ್ಲಿ ವಿಶೇಷವಾದ ಚಂದ್ರ ಅನುಗ್ರಹ ಬರುವಂಥ ಡೇಟ್ಗಳು ಹೇಳ್ತೀನಿ. ಅಂಥ ದಿನಾಂಕಗಳಲ್ಲಿ ನಿಮಗೆ ವಿಶೇಷವಾದ ಶುಭ ಫಲ ಆಗುತ್ತೆ. ಇನ್ನು ಆ ಯಾವ ಡೇಟ್ಗಳು ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದನ್ನು ಗಮನಿಸ್ಕೊಂಡು ಆ ದಿನಗಳು ಸ್ವಲ್ಪ ಎಚ್ಚರವನ್ನು ಗಮನಿಸ್ಕೊಳ್ಬೇಕು. ಆರಂಭದಲ್ಲಿ ಈಗ ಜೂನ್ ಒಂದು, ಎರಡು, ಮೂರು, ನಾಲ್ಕು ನಿರಂತರವಾಗಿ ನಾಲ್ಕು ದಿನಗಳು ನಿಮಗೆ ವಿಶೇಷವಾಗಿ ಚಂದ್ರ ಅನುಗ್ರಹದ ಶುಭ ಫಲದ ದಿನಗಳಾಗುತ್ತವೆ. ಒಂದರಿಂದ ನಾಲ್ಕರವರೆಗೆ ಇರುವಂಥ ನಾಲ್ಕು ದಿನಗಳಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಕೆಲವರಿಗೆ ಜಾಬ್ ಇಲ್ದವ್ರಿಗೆ ಜಾಬ್ ಸಿಗುವಂಥ ಅವಕಾಶ, ಜಾಬಿಗೆ ಪ್ರಯತ್ನ ಪಟ್ಟರೆ ಜಾಬ್ ಸಿಗುವಂಥ ಅವಕಾಶ, ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ, ಆರೋಗ್ಯ ಸುಧಾರಣೆ, ಜೊತೆಗೆ ಮಿತ್ರರನ್ನು ಬಂಧುಗಳನ್ನು ಭೇಟಿಯಾಗುವಂಥ ಅವಕಾಶ, ಹಣಕಾಸಿನ ಪರಿಸ್ಥಿತಿ ಸ್ವಲ್ಪ ಉತ್ತಮಗೊಳ್ಳುತ್ತೆ, ಬಾಕಿ ಬರಬೇಕಾದ ಹಣ ಎಲ್ಲ ಬಂದು ಸೇರುವಂಥದ್ದು. ಈ ರೀತಿ ಒಂದರಿಂದ ನಾಲ್ಕರವರೆಗೆ ನಿಮಗೆ ಈ ನಾಲ್ಕು ದಿನಗಳು ಉತ್ತಮ ಫಲವನ್ನು ಕೊಡುವಂಥದ್ದಾಗಿವೆ. ಆ ಬಳಿಕ ಐದು, ಆರು, ಏಳು, ಎಂಟು, ಒಂಬತ್ತು ನಿರಂತರ ಐದು ದಿನಗಳಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಐದು ದಿನಗಳು ಸ್ವಲ್ಪ ಮಿಶ್ರ ಫಲವನ್ನು ಕೊಡುವಂಥದ್ದು. ಆ ಐದು ದಿನಗಳಲ್ಲಿ ಐದು, ಆರು, ಏಳು, ಎಂಟು, ಒಂಬತ್ತರಲ್ಲಿ ನಿಮಗೆ ಮಾತಿನ ಕಲಹ ಆಗುತ್ತೆ. ಬಂಧುಗಳ ಜೊತೆಗಿರ್ಬೋದು, ಮಿತ್ರರ ಜೊತೆಗಿರ್ಬೋದು, ಅಥವಾ ನಿಮ್ಮದೇ ತಂದೆ ತಾಯಿ ಮಕ್ಕಳ ಜೊತೆಗೂ ಕಲಹಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಅಲ್ಲದೆ ಈ ಕಾಲದಲ್ಲಿ ಆರೋಗ್ಯದ ಕಾಳಜಿ ಸಹ ಬೇಕಾಗುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಹವಾಮಾನದಿಂದ ಅಥವಾ ಈ ಆಹಾರದಿಂದ, ನೀರಿನ ದೋಷದಿಂದ ಎಲ್ಲ ವ್ಯತ್ಯಾಸ ಆದಾಗ ಅಲ್ಲಿ ನಿಮಗೆ ಶೀತ, ನೆಗಡಿ, ಜ್ವರ, ಅಜೀರ್ಣ ಮುಂತಾದ ಸಮಸ್ಯೆಗಳು ಬರ್ಬೋದು, ಹೊಟ್ಟೆ ನೋವು ಇತ್ಯಾದಿ ಬರ್ಬೋದು, ಅಸಿಡಿಟಿ ಬರ್ಬೋದು. ಈ ರೀತಿ ಆರೋಗ್ಯದ ಕಾಳಜಿ ಸಹ ಬೇಕಾಗುತ್ತೆ. ಇನ್ನು ಖರ್ಚುಗಳು ಜಾಸ್ತಿ ಇರುತ್ತವೆ. ಐದು ಆರು ಐದರಿಂದ ಒಂಬತ್ತರವರೆಗಿನ ಅವಧಿಯ ಐದು ದಿನಗಳಲ್ಲಿ ಖರ್ಚು ವೆಚ್ಚಗಳು ಹೆಚ್ಚಳಾಗುವಂಥದ್ದು, ಆದಾಯ ಕೊರತೆ ಆಗುವಂಥದ್ದು, ಯಾವುದಾದ್ರೂ ಈ ದುಃಖದ ವಾರ್ತೆಗಳು ನಿಮಗೆ ಕಿವಿಗೆ ಬೀಳುವಂಥ ಅವಕಾಶಗಳು, ಜೊತೆಗೆ ವಾಗ್ವಾದ ಅಥವಾ ಕಲಹದ ವಾತಾವರಣ, ಮನಸ್ಸಲ್ಲಿ ಭಯ ಮತ್ತು ಆತಂಕ ಹೆಚ್ಚಾಗುತ್ತೆ, ಭಯಾನಕ ಸ್ವಪ್ನಗಳು ಅಥವಾ ಕನಸುಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಐದರಿಂದ ಒಂಬತ್ತರ ದಿನಗಳಲ್ಲಿ ನೀವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬಿಡಬೇಕು, ಸಾವಧಾನ ಅಥವಾ ತಾಳ್ಮೆಯನ್ನು ಸ್ವಲ್ಪ ವಹಿಸಬೇಕಾಗತ್ತೆ. ಆತುರ ನಿರ್ಧಾರ ಬೇಡ. ಆ ಬಳಿಕ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ನಿರಂತರ ನಾಲ್ಕು ದಿನಗಳು ಉತ್ತಮ ಫಲವನ್ನು ಕೊಡಲಿವೆ. ಅಲ್ಲಿ ಹತ್ತರಿಂದ ಹದಿಮೂರವರೆಗೆ ಬರುವಂಥ ನಾಲ್ಕು ದಿನಗಳು ನಿಮಗೆ ಯಶಸ್ಸು ಲಾಭಗಳಾಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಉದ್ಯಮಿಗಳು ಅಥವಾ ಕೃಷಿಕರು ಇನ್ನಿತರ ಚಟುವಟಿಕೆ ಮಾಡಿದರೆ ಅವರವರ ಒಂದು ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು, ಹೆಚ್ಚಿನ ಲಾಭ ಆದಾಯ ನಿಮ್ಮದಾಗುವಂಥದ್ದು, ಜನರಿಂದ ನಿಮಗೆ ಸಹಾಯ ಆಗುವಂಥದ್ದು, ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಕೋರ್ಟ್ ಕಚೇರಿಗಳಲ್ಲಿ ಮುನ್ನಡೆ, ಲಾಭ ಆದಾಯ ಹೆಚ್ಚಳ, ಬಂಧು ಮಿತ್ರರಿಂದ ನಿಮಗೆ ಶುಭ ಸಮಾಚಾರ. ಈ ರೀತಿ ಹಲವಾರು ಶುಭ ಫಲಗಳನ್ನು ಹತ್ತರಿಂದ ಹದಿಮೂರರ ಅವಧಿಯಲ್ಲಿ ನಿರೀಕ್ಷೆ ಮಾಡುವುದು ತುಲಾರಾಶಿಯವರು. ಆ ಬಳಿಕ ಹದಿನಾಲ್ಕು, ಹದಿನೈದು, ಹದಿನಾರು ಅಷ್ಟು ಉತ್ತಮ ಇಲ್ಲ. ಮೂರು ದಿನಗಳು ಹದಿನಾಲ್ಕರಿಂದ ಹದಿನಾರವರೆಗೆ ಮೂರು ದಿನಗಳಲ್ಲಿ ನಿಮಗೆ ನಷ್ಟ ಕಷ್ಟಗಳಾಗುವಂಥದ್ದು, ಅನಿರೀಕ್ಷಿತ ಲಾಭ ಅನಿರೀಕ್ಷಿತ ನಷ್ಟಗಳಾಗುವಂಥದ್ದು, ಮನಸ್ಸಲ್ಲಿ ಅಶಾಂತಿ ಮಾಡುವಂಥದ್ದು, ದುಃಖದ ಒಂದು ವಿಚಾರಗಳು ಮನಸ್ಸಿಗೆ ಬರುವಂಥದ್ದು, ಜೊತೆಗೆ ದುಸ್ವಪ್ನಗಳು ಅಥವಾ ಕೆಟ್ಟ ಕನಸುಗಳು ನಿಮಗೆ ಬಾಧಿಸುವಂಥದ್ದು. ಹಾಗಾಗಿ ಮಾನಸಿಕವಾಗಿಯೂ ದೈಹಿಕವಾಗಿಯೂ ಅದಕ್ಕೆ ಆರ್ಥಿಕವಾಗಿಯೂ ಅಷ್ಟೊಂದು ಉತ್ತಮವಲ್ಲದ ಅವಧಿಯಾಗಿರುತ್ತೆ ಹದಿನಾರರಿಂದ ಹದಿನಾರು, ಹದಿನಾಲ್ಕರಿಂದ ಹದಿನಾರು. ಆ ಬಳಿಕ ಹದಿನೇಳು ಹದಿನೆಂಟು ಜೂನ್ ಹದಿನೇಳು ಹದಿನೆಂಟು ಉತ್ತಮ ದಿನಗಳು. ಅಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ, ಯಶಸ್ಸು ಕೀರ್ತಿ ಜಯಲಾಭ, ಜೊತೆಗೆ ಬಂಧು ಮಿತ್ರರ ಒಂದು ಸಹಕಾರ ಸಿಗುವಂಥದ್ದು, ಉತ್ತಮವಾದ ಭೋಜನ ಸವಿಯುವಂಥ ಅವಕಾಶ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಕೆಲವೊಬ್ಬರಿಗೆ ಮದುವೆ ಉದ್ಯೋಗದ ಒಂದು ವಿಚಾರದಲ್ಲಿ ಕನಸು ಈಗ ಈಡೇರುವಂಥ ಅವಕಾಶ. ಈ ರೀತಿ ಹಲವಾರು ಶುಭ ಫಲಗಳು ಹದಿನೇಳು ಹದಿನೆಂಟರಲ್ಲಿ ತುಲಾರಾಶಿಯವರಿಗಾಗುತ್ತೆ. ಆ ಬಳಿಕ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಮೂರು ದಿನಗಳು ಮಿಶ್ರ ಫಲಗಳು. ಹತ್ತೊಂಬತ್ತು ಇಪ್ಪ ಹತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೆಲವೊಮ್ಮೆ ನಿಮಗೆ ಆಕಸ್ಮಿಕವಾಗಿ ನಷ್ಟ ಕಷ್ಟಗಳಾಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರುವಂಥದ್ದು, ಜೊತೆಗೆ ನಿಮ್ಮದೇ ತಪ್ಪಿನ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು. ಈ ರೀತಿ ಹಣದ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರ ಕಾಳಜಿ ಬೇಕಾಗುತ್ತೆ ಈ ಮೂರು ದಿನಗಳಲ್ಲಿ. ಆ ಬಳಿಕ ಇಪ್ಪತ್ತೆರಡು ಇಪ್ಪತ್ತ್ಮೂರು ಉತ್ತಮವಾದ ಫಲ, ಇಷ್ಟಾರ್ಥ ಸಿದ್ಧಿ ಲಾಭಗಳ ವೃದ್ಧಿ, ಯಶಸ್ಸು ಕೀರ್ತಿ ಜಯಲಾಭ ಸಿಗುವಂಥದ್ದು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಇದ್ದವರಿಗೆಲ್ಲ ಸಕ್ಸಸ್ ರೇಟ್ ಸಿಗುವಂಥದ್ದು, ವಿದ್ಯಾರ್ಥಿಗಳಿಗೂ ಯುವಕರಿಗೂ ಶುಭ. ಜೊತೆಗೆ ಜಾಬ್ ಅಥವಾ ಉದ್ಯೋಗ ಹುಡುಕುವಂಥವರಿಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಉದ್ಯೋಗದ ಒಂದು ಅವಕಾಶಗಳು ಒದಗಿ ಬರುವಂಥದ್ದು, ಬಂಧುಗಳ ಮಿತ್ರರ ಸಹಾಯ ಸಿಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳು ಈ ಎರಡು ದಿನಗಳಲ್ಲಿ ಆಗಲಿವೆ. ಆ ಬಳಿಕ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ನಾಲ್ಕು ದಿನಗಳಲ್ಲಿ ಮಿಶ್ರ ಫಲ ಇದೆ. ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳರ ಅವಧಿಯಲ್ಲಿ ಮಿಶ್ರ ಫಲಗಳು ಆಗುವಂಥದ್ದು, ನಿಮ್ಮ ಒಂದು ಬಂಧು ಮಿತ್ರರ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಮನಸ್ಸಿನಲ್ಲಿ ಸಂಶಯ ಮತ್ತು ಅನು ಅನುಮಾನದ ಒಂದು ಭೂತಗಳು ಕಾಡುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ವಾಗ್ವಾದ ಕಲಹಗಳು ಆಗುವಂಥದ್ದು, ಜೊತೆಗೆ ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸದಲ್ಲಿ ಹಿನ್ನಡೆ ಆಗ್ಬೋದು, ಅಥವಾ ಸರ್ಕಾರದ ಯಾವುದೇ ಇಲಾಖೆಯಿಂದ ನಿಮಗೆ ದಂಡನೆ ಪೀಡನೆಗಳು ಬರುವಂಥ ಅವಶ್ಯಕ ಸಾಧ್ಯತೆಗಳು ಇರ್ತವೆ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳರ ಅವಧಿಯಲ್ಲಿ. ಆವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಏನು ಕೊನೆಯ ಮೂರು ದಿನಗಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಆ ಮೂರು ದಿನಗಳು ಸುಖದಾಯಕ ಶುಭದಾಯಕವಾಗಿವೆ. ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ, ವ್ಯಾಪಾರದಲ್ಲಿ ಪ್ರಗತಿ ಇದೆ, ಶತ್ರುಗಳು ಮಿತ್ರರಾಗುವಂಥ ಅವಕಾಶ, ಅನೇಕ ಪವಾಡ ಸದೃಶವಾದ ಬದಲಾವಣೆಗಳು ಜೀವನದಲ್ಲಿ ಆಗಲಿವೆ. ಜೊತೆಗೆ ನಿಮಗೆ ಕೆಲವೊಬ್ಬರಿಗೆ ಸನ್ಮಾನ ಕೀರ್ತಿ ಯಶಸ್ಸು ಸಿಗುವಂಥದ್ದು, ಅಥವಾ ನಿಮಗೆ ಸಾರ್ವಜನಿಕವಾದ ವಲಯದಲ್ಲಿ ಕೆಲವೊಂದು ರೀತಿಯ ಬಹುಮಾನ ಪ್ರಶಸ್ತಿಗಳು ಬರುವಂತಹ ಸಾಧ್ಯತೆ ಹಲವರಿಗಿರುತ್ತೆ. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಶುಭದಾಯಕವಾಗುವಂಥ ಕೊನೆಯ ಮೂರು ದಿನಗಳಾಗಿವೆ.
ಹೀಗಾಗಿ ನಿಮಗೆ ಈ ಜೂನ್ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಏರಿಳಿತದಂತಹ ಒಂದು ಸಮ್ಮಿಶ್ರ ಫಲಗಳ ವ್ಯಕ್ತ. ಯಾವ ದಿನಗಳಲ್ಲಿ ನೀವು ಸ್ವಲ್ಪ ಎಚ್ಚರ, ಯಾವ ದಿನಗಳಲ್ಲಿ ಸ್ವಲ್ಪ ಅದನ್ನು ಸದುಪಯೋಗ ಪಡಿಸಬೇಕು ಅನ್ನೋದನ್ನು ಚಂದ್ರ ಅನುಗ್ರಹ ಇರುವಂಥ ವಿಚಾರಗಳನ್ನು ಹೇಳಿದ್ದೇನೆ. ಇನ್ನು ಈ ತಿಂಗಳಲ್ಲಿ ತುಲಾರಾಶಿಯವರು ಬಳಸುವಂಥ ಬಣ್ಣ, ತಿಂಗಳು ಪೂರ್ತಿ ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣನ ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಅಂದರೆ ಅಲ್ಲಿ ಗ್ರೇ ಅಂದರೆ ರಾಹುವಿನ ಸಂಕೇತ, ವೈಟ್ ಅಂದರೆ ಶುಕ್ರನ ಸಂಕೇತ. ಅದೇ ರೀತಿ ಸಂಖ್ಯೆ ನಾಲ್ಕು ಮತ್ತು ಆರನ್ನು ಫೋರ್ ಆ್ಯಂಡ್ ಸಿಕ್ಸ್ ಸಂಖ್ಯೆಯನ್ನು ನೀವು ತಿಂಗಳ ಪೂರ್ತಿ ನಿರಂತರವಾಗಿ ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದನ್ನು ಹದಿಮೂರರವರೆಗೆ ಅಷ್ಟೇ ಬಳಸ್ಬೋದು. ಜೂನ್ ಒಂದರಿಂದ ಹದಿಮೂರವರೆಗೆ ನಿಮಗೆ ಬುಧ ಅನುಗ್ರಹ ಇರುತ್ತೆ. ಹದಿಮೂರನೇ ತಾರೀಕು ಹದಿನಾಲ್ಕಕ್ಕೆ ಅಲ್ಲಿ ಬುಧನ ಒಂದು ಪರಿಶ್ರಮ ಪರಿವರ್ತನೆ ಆಗುತ್ತೆ. ಆತನು ಮಿಥುನಕ್ಕೆ ಪರಿವರ್ತನೆ ಆದಾಗ ನಿಮಗೆ ಅಲ್ಲಿ ಬುಧನ ಅನುಗ್ರಹ ಇರೋದಿಲ್ಲ. ಹಾಗಾಗಿ ಆ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದನ್ನು ಜೂನ್ ಹದಿಮೂರರವರೆಗೆ ಉಪಯೋಗಿಸಿಕೊಳ್ಳಿ. ಹಾಗಾಗಿ ಗ್ರೇ, ವೈಟ್ ಮತ್ತು ಗ್ರೀನನ್ನು ಉಪಯೋಗಿಸಿಕೊಳ್ಳುವಂಥ ವಿಚಾರ. ಇನ್ನು ಈ ಇದಲ್ಲದೆ ಈ ನಿಮಗೆ ಈ ಗ್ರಹಗತಿಗಳು ಕೆಲವು ವಿರುದ್ಧವಾಗಿದ್ದೇವೆ ಅಂತ ಹೇಳಿದ್ದೇನೆ. ಆಗಲೇ ಶತ್ರು, ರೋಗ, ಕಲಹ, ಶ್ರಮ ಅಂತ ಹೇಳಿದ್ದೇನೆ. ಅಲ್ಲಿ ರವಿ, ಕುಜ, ಗುರು, ಶನಿಗಳ ಒಂದು ವೈಪರೀತ್ಯ, ಕೇತುವಿನ ವೈಪರೀತ್ಯದ ಕಾರಣ ಆ ದೋಷಗಳನ್ನು ಯಾವ ರೀತಿ ನಾವು ನಿವಾರಣೆ ಮಾಡ್ಬೋದು, ಅದು ಕಡಿಮೆ ಮಾಡಿಕೊಳ್ಳೋದಂದರೆ ನೀವು ನಿತ್ಯವಾಗಿ ಮಾಡುವಂಥ ಗಣ ಭಕ್ತಿಯಲ್ಲಿ ಗಣೇಶನ ಭಕ್ತಿ, ಗಣೇಶನ ಸ್ತೋತ್ರ, ಗಣೇಶನ ಅಷ್ಟಸ್ತೋತ್ರ ಅಥವಾ ಓಂ ಗಂ ಗಣಪತಿ ಅನ್ನುವ ಗಣಪತಿಯ ಮೂಲ ಮಂತ್ರ ಹೇಳ್ಬೋದು. ಅದೇ ರೀತಿ ಶಿವ ಅಥವಾ ಈಶ್ವರನಿಗೆ ಸಂಬಂಧಪಟ್ಟ ಭಕ್ತಿ, ಶಿವ ಅಷ್ಟೋತ್ತರ, ಲಿಂಗ ಅಷ್ಟಕ, ಬಿಲ್ವ ಅಷ್ಟಕ, ಶಿವ ಅಷ್ಟಕ ಅಥವಾ ಶಿವನ ನೂರೆಂಟು ನಾಮಗಳು ಇವತ್ತಿಗಳನ್ನು ಅಥವಾ ನಮಃ ಶಿವಾಯ, ಓಂ ನಮಃ ಶಿವಾಯ ಮುಂತಾದ ಮೂಲ ಮಂತ್ರಗಳನ್ನು ಪಠನೆ ಮಾಡೋದು. ಜೊತೆಗೆ ದುರ್ಗಾದೇವಿ ಅಥವಾ ಅಮ್ಮನವರನ್ನು ಯಾವುದೇ ರೀತಿಯ ಅಮ್ಮನವರನ್ನು ಭಕ್ತಿ ಪೂಜೆ ಮಾಡಿ ಮಂಗಳವಾರ ಅಥವಾ ಶುಕ್ರವಾರದ ಇಂಥ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು. ಅದೇ ರೀತಿ ಹನುಮಾನ್ ಭಕ್ತಿಯನ್ನು ಮಾಡುವಂಥದ್ದು. ಯಾಕಂದರೆ ನಿಮಗೆ ಶನಿ ಪೂರಕವಾಗಿರೋದಿಲ್ಲ, ಶನಿ ಪೂರಕವಾಗಿರೋದಿಲ್ಲ, ಕೇತು ಪೂರಕವಾಗಿರೋದಿಲ್ಲ. ಹನುಮಾನ್ ಭಕ್ತಿ, ಆಂಜನೇಯನ ಹನುಮಾನ್ ಚಾಲೀಸ ಇತ್ಯಾದಿಗಳನ್ನು ಪಠನೆ ಮಾಡೋ ಸಹ ಶುಭಕರ ಆಗುತ್ತೆ. ಅಲ್ಲದೆ ನಿಮ್ಮ ಕುಲದೇವರು, ಕುಲದೇವತೆ ಅಥವಾ ಮನೆ ದೇವರು ಅಂತ ಹೇಳ್ತಾರಲ್ಲ, ಅಂಥ ಮನೆ ದೇವರನ್ನು ಕುಲದೇವರ ಸ್ಮರಣೆ ಮಾಡುವಂಥದ್ದು, ನವಗ್ರಹಗಳ ಭಕ್ತಿ ಮಾಡೋದು, ಇವೆಲ್ಲ ಮಾಡೋದ್ರಿಂದ ನಿಮಗೆ ಬರತಕ್ಕಂಥ ವಿವಿಧ ಗ್ರಹಗಳ ಒಂದು ವೈಪರೀತ್ಯ ಅಥವಾ ಗ್ರಹಗಳ ಒಂದು ದೋಷಗಳು ನಿವಾರಣೆಯಾಗಿ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಇಲ್ಲಿವರೆಗೆ ತುಲಾರಾಶಿಯ ಜೂನ್ ತಿಂಗಳ ಒಂದು ಸಂಕ್ಷಿಪ್ತವಾದ ಭವಿಷ್ಯದ ಮುನ್ನೋಟವನ್ನು ವಿಚಾರ ಮಾಡಿದ್ದೇನೆ. ಇಲ್ಲಿ ಬರ್ತಕ್ಕಂಥ ಉತ್ತಮ, ಮಧ್ಯಮ, ಅಧಮಾದಿ ಫಲಗಳಿಂದ ವಿಚಲಿತರಾಗದೆ ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ನಿಷ್ಠೆಯಿಂದ ಶ್ರದ್ಧೆಯಿಂದ ಪಾಲ್ಗೊಳ್ಳುತ್ತಾ ಭಗವದ್ ಭಕ್ತಿಯನ್ನು ಅಥವಾ ನವಗ್ರಹಗಳ ಸ್ತುತಿ ಸ್ತೋತ್ರದ ಭಕ್ತಿಯನ್ನು, ದಾನ ಧರ್ಮಾಧಿಕಾರಿಗಳನ್ನು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಭಗವದ್ ಕೃಪೆಯಿಂದ ಈ ಜೂನ್ ತಿಂಗಳು ಶುಭದಾಯಕವಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಣಂ ಸನ್ಮಂಗಳಾನಿ ಭವಂತು.